ಬೆಂಗಳೂರಿನಲ್ಲಿ ಬದಲಾಗ್ತಾ ಇರುವ ವಾತಾವರಣ ಜನರನ್ನ ಸಂಕಷ್ಟಕ್ಕೆ ದೂಡ್ತಿದೆ. ಮಳೆ ಆಟದ ನಡುವೆ ಡೆಂಘೀ ಬಾಲ ಬಿಚ್ಚಿದೆ. ಬೆಂಗಳೂರಷ್ಟೇ ಅಲ್ಲ, ರಾಜ್ಯಾದ್ಯಂತ ಡೆಂಘೀ ರುದ್ರನರ್ತನವಾಡ್ತಿದೆ.
ರಾಜ್ಯದಲ್ಲಿ 59% ಡೆಂಘೀ ಕೇಸ್ ಹೆಚ್ಚಳ. ನಗರದಲ್ಲಿ ಮಳೆಯಾಯಿತು ಅಂತ ಜನ ನಿಟ್ಟುಸಿರು ಬಿಟ್ಟಿದ್ರು. ಮಳೆ ಬೆನ್ನಲ್ಲೇ ಡೆಂಘೀ ಆರ್ಭಟ ಹೆಚ್ಚಾಗಿದೆ. ಹವಾಮಾನ ಬದಲಾವಣೆ ಕೂಡ ಸೊಳ್ಳೆಗಳ ಉತ್ಪತ್ತಿಗೆ ಅನುಕೂಲಕರ ವಾತಾವರಣ ನಿರ್ಮಿಸಿದೆ. ಇದರಿಂದ ರಾಜ್ಯದಲ್ಲಿ 59% ಡೆಂಘೀ ಕೇಸ್ ಏರಿಕೆಯಾಗಿವೆ. ಜೊತೆಗೆ ವೈರಲ್ ಫೀವರ್ ಕೇಸ್ಗಳು ಏರಿಕೆಯಾಗ್ತಿವೆ.
ಮಳೆ ಬಂದು ಹೋದ್ಮೇಲೆ ಅಲ್ಲಿ ಇಲ್ಲಿ ಸೊಳ್ಳೆಗಳು ಬರುವಂಥದ್ದು ಈ ಒಂದು ಇದ್ದಾಗ ಇಂಥವೆಲ್ಲ ಟ್ರೀಟ್ಮೆಂಟಿಗೆ ಒಳಪಟ್ಟು ಫಸ್ಟು ಶಂಕಿತ ಡೆಂಗ್ಯೂ ಅಂತ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡ್ತಾಯಿದ್ವಿ. ಸೊ ಒಂದು ಸರಿ ಕನ್ಫರ್ಮ್ ಆಯಿತು ಅಂದರೆ ಏನು ಗೈಡ್ಲೈನ್ಸ್ ಇದೆ ನಮ್ಮ ವೈದ್ಯರು, ತಜ್ಞ ವೈದ್ಯರು ಅದ್ರ ಬಗ್ಗೆ ಡಿಪೆಂಡಿಂಗ್ ಅಪಾನ್ there severity ನೋಡ್ಕೊಂಬಿಟ್ಟು platelet ಅಂತ ಬೇಕಾದಾಗ ಅದನ್ನು ಹಾಕುವಂಥದ್ದು ಕೂಡ ನಮ್ಮ ಆಸ್ಪತ್ರೆಯಲ್ಲಿ ರೆಡಿ ಇಟ್ಕೊಂಡಿದ್ದೀವಿ.
ಇನ್ನು ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಡೆಂಘೀ ಆರ್ಭಟ ಹೆಚ್ಚಾಗಿದೆ. ರಾಜ್ಯದಲ್ಲಿ ಸದ್ಯ 7,343 ಡೆಂಘೀ ಕೇಸ್ ಪತ್ತೆಯಾಗಿವೆ. ಇತ್ತ ಬೆಂಗಳೂರಿನಲ್ಲಿ ಕಳೆದ ಮೇನಲ್ಲಿ 727 ಇದ್ದ ಡೆಂಘೀ ಕೇಸ್ ಈಗ 2,457ಕ್ಕೆ ತಲುಪಿದೆ. ಕಳೆದ 20 ದಿನಗಳಲ್ಲೇ 1,046 ಪಾಸಿಟಿವ್ ಕೇಸ್ ವರದಿಯಾಗಿದೆ. ಇನ್ನು ರಾಜ್ಯದಲ್ಲಿ ಡೆಂಘೀ ಹೆಚ್ಚಳ ಹಿನ್ನೆಲೆ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಡೆಂಘೀ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದೆ.
ಮೇಲ್ನೋಟಕ್ಕೆ ನಾವು ನೋಡಿದಾಗ ಇದು ಅರ್ಬನ್ ಏರಿಯಾಸಲ್ಲಿ ಎಲ್ಲಿ ಮಳೆ ಬಿಟ್ಬಿಟ್ಟು ಬರ್ತದೆ ಅಲ್ಲಿ ಆಗ್ತಾ ಇದೆ ಹೆಚ್ಚು, Bengaluru ನಗರ ವಿಶೇಷವಾಗಿ. ಅದೇ ರೀತಿಯಲ್ಲಿ ಅರ್ಬನ್ ಪಾಕೆಟ್ಸಲ್ಲಿ ಕೂಡ, ಅರ್ಬನ್ ಸ್ಲಮ್ಸಲ್ಲಿ ಇನ್ನೂ ಹೆಚ್ಚಾಗ್ತದೆ. ಎಲ್ಲಿ ನೀರು ಸಪ್ಲೈ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ, ಅಲ್ಲಿ ನೀರು ಶೇಖರಣೆ ಮಾಡಿ ಇಟ್ಟಿದ್ದಾರೆ, ಅಲ್ಲಿ ಹೆಚ್ಚಾಗ್ತಾ ಇದೆ. ಎಲ್ಲೆಲ್ಲಿ ಹೈ ಫೀವರ್ ಇಂಥ ಕೇಸಸ್ ಬರ್ತಾ ಇದೆ ಅಲ್ಲಿ ಕೂಡಲೇ ದಾಖಲು ಮಾಡ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ. ಅವ್ರಿಗೆ ಬೇಕಾದಂಥ ಟ್ರೀಟ್ಮೆಂಟು, ಫ್ಲೂಯಿಡ್ಸು ಏನು ಕೊಡೋದಿದೆ ಅದನ್ನು ಕೊಡ್ತಾ ಇದ್ದೀವಿ.
ಏನೇ ಹೇಳಿ, Bengaluru ಸೇರಿದಂತೆ ರಾಜ್ಯದಲ್ಲಿ ಡೆಂಘೀ ಆತಂಕ ಶುರುವಾಗಿದೆ. ಆರೋಗ್ಯ ಇಲಾಖೆ ಮತ್ತಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳುವ ಜೊತೆಗೆ ಡೆಂಘೀ ನಿಯಂತ್ರಣಕ್ಕೆ ಸಿದ್ಧತೆ ಕೈಗೊಳ್ಳಬೇಕಿದೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.